ನಮೋ ನಂದೀಶ್ವರ.
ಅದ್ಭುತ ವಿಗ್ರಹಾಮರಾಧೀಶ್ವರ ಗಣಿತ ಗುಣಗಣಾಮಿತ ಶಿವ. ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ. ಆನಂದಾಮೃತಾಶ್ರಿತರಕ್ಷಕ ಆತ್ಮಾನಂದ ಮಹೇಶ ಶಿವ. ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ. ಇಂದು ಕಲಾಧರ ಇಂದ್ರಾದಿಪ್ರಿಯ ಸುಂದರ ರೂಪ ಸುರೇಶ ಶಿವ. ಈಶ ಸುರೇಶ ಮಹೇಶ ಜನಪ್ರಿಯ ಕೇಶವ ಸೇವಿತ ಪಾದ ಶಿವ. ಹರ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ. ಉರಗಾದಿಪ್ರಿಯ ಉರಗ ವಿಭೂಷಣ ನರಕ ವಿನಾಶ ನಟೇಶ ಶಿವ. ಊರ್ಜಿತ ದಾನವನಾಶ ಪರಾತ್ಪರ ಊರ್ಜಿತ ಪಾಪ ವಿನಾಶ ಶಿವ. ಸಾಂಬ ಸದಾ ಶಿವ ಸಾಂಬ.
ಈಶಾಯ ನಮಃ. ಓಂ ನಮೋ ಪದ್ಮನಾಭಾಯ ನಮಃ. ಓಂ ನಮಃ ಚರ್ಮಾಂಬರಾಯ ನಮಃ. ಓಂ ಕಟಾಜ್ಞಾಯ ನಮಃ. ಓಂ ವಿಷ್ಣುವಲ್ಲಭಾಯ ನಮಃ. ಓಂ ಶಿವಪ್ರಿಯಾಯ ನಮಃ. ಓಂ ಸಮಪ್ರಿಯಾಯ ನಮಃ. ಓಂ ಕಟಾಗ್ನ್ಯಾಯ ನಮಃ. ಓಂ ನಮಃ ಶಿವಾಯ ನಮೋಸ್ತುತೆ. ಓಂ ಶ್ರೀ ಪಾರ್ವತಿ ಪರಮೇಶ್ವರ ದೇವತಾಭ್ಯೋ ನಮಃ. ನಾಮ ಪೂಜಾಂ ಸಮರ್ಪಯಾಮಿ. ನಾಮ.
ನೈವೇದ್ಯಂ ಸಮರ್ಪಯಾಮಿ. ಧ್ಯಾಂತರೇಣಾಂ ಆಚಮನ್ಯಂ ಸಮರ್ಪಯಾಮಿ. ಆಚಮನ್ಯಾಂತರೇಣ ಮಂತ್ರಪುಷ್ಪಂ ಮಂತ್ರಾಕ್ಷತಂ ಸಮರ್ಪಯಾಮಿ. ಸರ್ವೇ ದೇವಸ್ಯ ಧಿಯೋ ಯೋ ನಃ ಪ್ರಚೋದಯಾತ್. ಶ್ರೀಕಾಳಿಕಾದೇವಿ ದೇವತಾಭ್ಯೋ ನಮಃ. ಸರ್ವಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಧೇ ತ್ರಯಂಬಿಕಾಂ ದೇವಿ ನಾರಾಯಣೀ ನಮಸ್ತೆ. ಕರ್ಪೂರಮಂಗಳನೈವೇದ್ಯಂ ಸಮರ್ಪಯಾಮಿ. ಕರ್ಪೂರಮಂಗಳನೈವೇದ್ಯಾಂತರೇಣ ಮಧ್ಯಮಧ್ಯನಾಂ ಆಚಮನ್ಯಂ ಸಮರ್ಪಯಾಮಿ. ಓಂ ಸರ್ವೇ ಜನಾ ಸುಖಿನೋ ಭವಂತು. ಶ್ರೀ ಅನ್ನಪೂರ್ಣೇಶ್ವರಿ ದೇವತಾಭ್ಯೋ ನಮಃ. ನಿತ್ಯಾನಂದಕರೀವರಭಯಂಕರೀ ರತ್ನಾಕರೀ ಮಾತಾ ಶ್ರೀ ಅನ್ನಪೂರ್ಣೇಶ್ವರಿ ದೇವತಾಭ್ಯೋ ನಮಃ. ಈಶ್ವರ ಕೃಪಾಕಟಾಕ್ಷ ವರಪ್ರಸಾದ ಸಿದ್ಧಿರಸ್ತು. ಆಯು ಆರೋಗ್ಯಾಭಿವೃದ್ಧಿ.
ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ. ಋಗ್ವೇದ ಶ್ರುತಿ ಮೌಲಿ ವಿಭೂಷಣ ರವಿಚಂದ್ರಾಗ್ನಿ ತ್ರಿನೇತ್ರ ಶಿವ. ರೂಪಗುಣಾದಿ ಪ್ರಪಂಚ ವಿಲಕ್ಷಣ ತಾಪ ನಿವಾರಣ ತತ್ವ ಶಿವ. ಹರ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ.
ಎಲ್ಲರಿಗೂ ನಮಸ್ಕಾರ. ಓಂ ಶ್ರೀ ಸಾಯಿರಾಮ್. ನಾವು ಮಧುಗಿರಿ, ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕಿಂದ ಬಂದಿರೋದು. ಸೊ ನಮಗೆ ಇಲ್ಲಿ ಶಿಲ್ಪಕಲೆ ಮಾಡ್ತಾರೆ ಅಂತ ಹೇಳಿದ್ರು. ಸೊ ನಾವು ಪಾರ್ವತಿ ಪರಮೇಶ್ವರನ ಒಂದು ಕಲ್ಯಾಣೋತ್ಸವಕ್ಕೋಸ್ಕರ ಒಂದು ವಿಗ್ರಹನ ಒಂದು ಪರಮಾತ್ಮನ ಆಶೀರ್ವಾದದೊಂದಿಗೆ ನಾವಿಲ್ಲಿ ಈ ಈ ಕ್ಷೇತ್ರಕ್ಕೆ ಬಂದಾಗ ಇಲ್ಲಿ ನಮಗೆ ವಿನಯ್ ಮತ್ತು ಅವ್ರ ಮಂಜು ಅವ್ರ ಅಣ್ಣ ಅಣ್ಣ ತಮ್ಮಂದಿರಿಬ್ಬರು ಇಲ್ಲಿ ಶಿಲ್ಪಕಲೆಗಳಲ್ಲಿ ಪ್ರಖ್ಯಾತರಾಗಿ ಹೆಸರಾಗ್ತಾ ಇದ್ದಾರೆ. ಅದು ಹಾಗೆ ಹೆಸರುವಾಸಿ ಆಗಬೇಕು ಅಂತ ನಾವು ಇಚ್ಛೆ ಪಡ್ತೀವಿ. ಯಾಕೆಂತಂದರೆ ನಮಗೆ ಇಲ್ಲಿ ನಾವು ಮಾಡಿಸ್ಕೊಟ್ಟು ಮಾಡಿಕೊಟ್ಟಿರ್ತಕ್ಕಂಥ ವಿಗ್ರಹಗಳು ಭಗವಂತನ ಒಂದು ಸ್ವರೂಪವಾಗಿ ಬಂದು ನಿಂತು ಬಿಟ್ಟಿದ್ದಾರೆ. ಇಲ್ಲಿ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಸೊ ಇದು ಲೋಕ ಕಲ್ಯಾಣಕ್ಕೋಸ್ಕರ ಇದು ಮಾಡಿರ್ತಕ್ಕಂಥ ಪರಮಾತ್ಮನ ಆಶೀರ್ವಾದ ಇದು ಹಾಗೆ ಮುಂದುವರಿತಾ ಇರಲಿ. ಸೊ ಆ ಮಕ್ಕಳಿಗೆಲ್ಲ ಭಗವಂತ ಆಶೀರ್ವಾದ ಮಾಡ್ತಾ ಇರಲಿ ಹೆಚ್ಚಾಗಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅಲ್ಲಿ ಅಲ್ಲಿ ಏನು ಗುಡಿ ಮೇಡಮ್ ಅಲ್ಲಿ ದೇವಸ್ಥಾನ?
ಅಲ್ಲಿ ಮಧುಗಿರಿಯಲ್ಲಿ ಕಲ್ಯಾಣೋತ್ಸವಕ್ಕೋಸ್ಕರ ಒಂದು ನಮ್ಮ ನಮ್ಮ ಮನೆಯವರ ಫ್ರೆಂಡ್ ಕಲ್ಯಾಣೋತ್ಸವ ಮಾಡ್ತಾರೆ, ಭಾರದ್ವಾಜ್ ಅಂತೇಳಿ ಪುರೋಹಿತರು. ಸೊ ಹಾಂ, ಎಲ್ಲ ದೇವಸ್ಥಾನಗಳಲ್ಲಿ
ದೇವಸ್ಥಾನ ದೇವಸ್ಥಾನನಾ?
ಕಾರ್ಯಕ್ರಮಗಳು ದೇವಸ್ಥಾನ.
ಮತ್ತು ಕಾರ್ಯಕ್ರಮಗಳಲ್ಲಿ ಎಲ್ಲ ಕಡೆ ಅದನ್ನು ಸ್ವಾಮಿನ ಒಂದು ಪೂಜೆ ಕಾರ್ಯಕ್ರಮಗಳಲ್ಲಿ ಲೋಕ ಕಲ್ಯಾಣಕ್ಕೋಸ್ಕರ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಸೊ ಆ ಒಂದು ಕಾರಣಕ್ಕೋಸ್ಕರ ಭಗವಂತನ ಪ್ರೇರೇಪಣೆಯಿಂದ ಇದಾಗಿದೆ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ ಅಷ್ಟೆ.
ತುಮಕೂರು ಅಂತ ಇದ್ದೀರಾ, ಅಲ್ಲಿ ಸುತ್ತಮುತ್ತಲು ಇನ್ನೂ ಫೇಮಸ್ಸು ಇದಿದ್ದಾವೆ ಶಿಲ್ಪಕಲಾ ಕೇಂದ್ರ. ಅಲ್ಲೆಲ್ಲ ಬಿಟ್ಟು ಇಷ್ಟು ದೂರ ಬಂದು ಮಾಡಿಸೋದಕ್ಕೆ ವಿಶೇಷ ಕಾರಣ?
ಇದು ಅವನ ಭಗವಂತನ ಇಚ್ಛೆ ಇದು. ಜೊತೆಗೆ ಬಂದಾಗ ಇಲ್ಲಿ ನಮಗೆ ಈ ಕ್ಷೇತ್ರದಲ್ಲಿ ವಿನಯ್ ಮತ್ತು ಮಂಜು ಅವ್ರು ನೋಡಿದಾಗ ಅವರ ಅವರ ಒಂದು ಮುಖದಲ್ಲಿ ಕಳೆ ಹೇಗಿದೆ ಅಂತಂದರೆ ಆ ಭಗವಂತನ ಸ್ವರೂಪ ಆ ಮುಖ ಆ ಅವ್ರ ಮುಖದಿಂದ ಆ ಥರ ಬರ್ತಾ ಇದೆ ಅನ್ಸುತ್ತೆ ಅವ್ರ ಕಲೆ ಮುಖಾಂತರ ಇದು. ಯಾಕಂದ್ರೆ ಅಂದರೆ ಇದು ನಮ್ಮ ಇಚ್ಛೆ ಅಲ್ಲ, ಅವನ ಆಶೀರ್ವಾದ. ನಾವು ಈ ಕ್ಷೇತ್ರಕ್ಕೆ ಬಂದಿದ್ದೀವಿ. ಈ ಮಕ್ಳು ನೋಡಿದಾಗ ನಮ್ಗೆ ಇಲ್ಲೇ ಮಾಡಿಸ್ಬೇಕು ಅಂತ ಅನ್ನಿಸ್ತು. ಅವರ ಒಂದು ಭಗವಂತ ಪ್ರೇರೇಪಣೆ ಅವ್ರು ಕೊಟ್ಟ. ಸೊ ಅವ್ರ ಕೈಯಿಂದ ಇದು ಭಾಳ ಚೆನ್ನಾಗಿ ಬಂದಿದೆ. ಭಾಳ
ಹೆಂಗೆ ಹೆಂಗೆ ತಿಳಿತು ನಿಮಗೆ ಇವರು ಪರಿಚಯ ಹೆಂಗೆ?
ಹೀಗೆ ಹೀಗೆ ನಮ್ಮಿಂದ ಇನ್ನೊಬ್ಬರಿಗೆ ಹೋದಂಗೆ ಹಾಗೆ ಹೋಗ್ತಾ ಹೋಗ್ತಾ ಅವರ ಫ್ರೆಂಡ್ ಇದ್ದಾರಲ್ಲ ಒಬ್ಬರು, ರಾಮ ರಾಮ ಲಕ್ಷ್ಮಣ ಸೀತಾ ಆಂಜನೇಯನ ಒಂದು ವಿಗ್ರಹ ಮಾಡಲಿಕ್ಕೆ ಅವರು ಹೇಳಿದರು. ಸೊ ಅವ್ರ ಮುಖಾಂತರ ವೆಂಕಟೇಶ್ ಅಂತ ಅವರು ಬಂದಿದ್ದರು,
ವೆಂಕಟೇಶ್ ಅಂತ.
ಅವ್ರ ಮುಖಾಂತರ ಪರಿಚಯ ಆದರು.
ಪರಿಚಯ ಆಗಿ ಈಗ ನಮಗೆ ಈ ಥರ ಆಗಿದೆ. ಈಗ ನಾವು ಇನ್ನೊಬ್ರಿಗೆ ಇದೇ ರೀತಿ ಹೇಳಿ, ಸೊ ಇದು ಹೀಗೆ ಹೆಚ್ಚು ಆಗಲಿ, ಕಾರ್ಯ ನಮ್ಮ ಒಂದು ಸನಾತನ ಧರ್ಮ ಉಳಿಲಿ ಅನ್ನೋ ಒಂದು ನಮಗೊಂದು ಆಶೆ ಆಸೆ ಆಕಾಂಕ್ಷೆ ಆಗ್ತಾ ಇದೆ ಈಗ. ಸೊ ಭಗವಂತನ ಆಶೀರ್ವಾದ ನಡೀತಾ ಇರಲಿ ಹೀಗೆ.
ಹೆಂಗಿದೆ ಮೇಡಮ್ ವಿಗ್ರಹಗಳು ನಿಮ್ಮ ಪ್ರಕಾರ?
ತುಂಬ ಚೆನ್ನಾಗಿ ಬಂದಿದೆ.
ತುಂಬ ಚೆನ್ನಾಗಿ ಮಾಡಿದ್ದಾರೆ, ಆ್ಯಕ್ಚುಲಿ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಸೊ ಅವರಿಗೆಲ್ಲ ಕ್ರೆಡಿಟ್, ಭಗವಂತ
ಇದಾಗಲಿ ಎಲ್ಲ.
ಪ್ರತಿಯೊಂದರಲ್ಲೂ ಚೆನ್ನಾಗಿ ಮಾಡಿದೆ.
ಆಶೀರ್ವಾದ ಅವ್ರಿಗೆ ಒಳ್ಳೇದು ಮಾಡಲಿ.
ಮತ್ತು ಅವರು ನಿಮಗೆ ಕೊಡ್ತಾರಲ್ಲ ವಿಗ್ರಹಗಳು, ನಿಮಗೆ ಕೊಡೋವಾಗ ಯಾವ ಥರ ಭಾವನೆ, ಪೂಜೆ ಆ ಥರ ಏನು ಹೆಂಗಿದೆ?
ಇದು ಅದೇ ಮನಸ್ಫೂರ್ತಿಯಾಗಿ ಮಾಡಿದ್ದಾರೆ ಅವರು, ಪೂಜೆ ಮಾಡಿ ಕೊಟ್ಟಿದ್ದು
ಪೂಜೆ ಮಾಡಿಕೊಟ್ರೆ.
ಮಾಡಿಕೊಟ್ಟೆ, ತುಂಬ ಚೆನ್ನಾಗಿ ಬಂದಿದೆ.
ತುಂಬ ಚೆನ್ನಾಗಿ ಮನಸ್ಫೂರ್ತಿಯಾಗಿ. ನಮ್ಮ ವಿಗ್ರಹಗಳಿಗಿಂತ ಅವ್ರ ಮನೆಯಿಂದ ಒಂದು ವಸ್ತು ಹೋಗ್ತಾ ಇದೆ ಹೊರಗಡೆ ಅಂದಾಗ ಅವ್ರಿಗೆ ಬೀಳ್ಕೊಡುಗೆ ಹೇಗೆ ಮಾಡಬೇಕು ಆ ಥರ ಪಾಪ ಮಾಡಿದ್ದಾರೆ. ಸೊ ಅದು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡ್ತೀನಿ ಅಷ್ಟೇ.
Thank you.
Thank you.
ಓಂ ವಿಶ್ವಕರ್ಮ ಪರಬ್ರಹ್ಮನೇ ನಮಃ. ಶ್ರೀ ಕಾಳಿಕಾದೇವಿ ದೇವತಾಭ್ಯೋ ನಮಃ. ನನ್ನ ಹೆಸರು ಶಿಲ್ಪಿ ವಿನಯ್ ಆಚಾರಿ ಅಂತ. ನಮ್ಮದು ಶ್ರೀನಿವಾಸಪುರ ತಾಲೂಕು ಉಪ್ಪುಕುಂಟೆ ಗ್ರಾಮ. ನಮ್ಮದಿಲ್ಲಿ ಸಣ್ಣದೊಂದು ಶಿಲ್ಪಿ ಕಲಾ ಕೇಂದ್ರ ಇದೆ. ನಮ್ಮನ್ನು ಹುಡುಕೊಂತ ತುಮಕೂರು ಜಿಲ್ಲೆ ತುಮಕೂರು ಜಿಲ್ಲೆಯ ಮಧುಗಿರಿ ಊರಿನಿಂದ ಶಿವಪಾರ್ವತಿ ವಿಗ್ರಹ, ಪಂಚಲೋಹದ ವಿಗ್ರಹ ಕಲ್ಯಾಣೋತ್ಸವಕ್ಕೆ ಬೇಕು ಅಂತ ನಮ್ಮ ಗುರುಗಳು ಭರದ್ವಾಜ ಶಾಸ್ತ್ರಿಗಳು ಮತ್ತು ಅವರ ಸುರೇಶ್ ಅವರು, ಜ್ಯೋತಿ ಅವರು ಅಲ್ಲಿಂದ ನಮ್ಮನ್ನು ಹುಡುಕೋ ಬಂದಿದ್ದರು.
Jyothi.
ಅವ್ರಿಗೆ ನಾನು ಇದು ಈ ಕಾಲಾವಧಿ ಈ ವಿಗ್ರಹಗಳನ್ನು ರೆಡಿ ಮಾಡಬೇಕಂದ್ರೆ ಕಾಲಾವಧಿ ಮೂರು ತಿಂಗಳು ಬೇಕಾಗುತ್ತೆ. ನಾನು ಅವರು ಅಷ್ಟು ದೂರದಿಂದ ಹುಡುಕಿ ಬಂದಿದ್ದಾರೆ ಅಂತ ನಾನು ಇದು ಒಂದು ತಿಂಗಳಲ್ಲೇ ಅವ್ರಿಗೆ ಹಗಲು ರಾತ್ರಿ ಕಷ್ಟಪಟ್ಟು ಮಾಡಿ ಕೆಲಸ ಎಲ್ಲ ಮುಗಿದು ಕೊಡ್ತಿದ್ದೀನಿ. ಈಗ ಅವರು ನೋಡಿ ತುಂಬ ಸಂತೋಷಪಟ್ಟರು. ನಮಗೆ ತುಂಬ ಸಂತೋಷ ಆಗ್ತಾಯಿದೆ
ಈಗ ನೀವು ವಿಗ್ರಹ ಮಾಡುವಾಗ
ಸರ್. ಇದು ಇನ್ನೊಂದು ಏನಂದರೆ, ನಮ್ಮ ಪುರಾತನ ಕಾಲದ್ದು ಇಲ್ಲಿದೆ ಹಳೆ ಕಾಲದ ವಿಗ್ರಹಗಳಿದು. ಅವರು ಆ ವಿಗ್ರಹ ನೋಡಿದ ಮೇಲೆ ಅದೇ ಥರ ಇರಬೇಕು ಅಂತ ಕೇಳಿದ್ರು.
ಇಲ್ಲ ಬಿಡಿ. ಹಾಂ,
ಬೇರೆ ಡೆಮೋ ಮಾಡಲ್ಸ್ ಎಲ್ಲ ನಾನು ತೋರಿಸ್ದೆ ಅವ್ರಿಗೆ, ಅದು ಯಾವುದು ಮನಸ್ಸಿಗೆ ಬರಲಿಲ್ಲ. ಅದಕ್ಕೆ ಈ ವಿಗ್ರಹ ನೋಡಿಬಿಟ್ಟು ನಮ್ಗೆ ಅದೇ ಥರ ಇರಬೇಕು ಅಂತ ಕೇಳಿದ್ರು. ನಾನು ಅದೇ ಥರ ಮಾಡಿಕೊಡ್ತೀನಿ ಅಂತ ಅವ್ರ ಹತ್ರ ನಾನು ಆರ್ಡ್ರ್ ತಗೊಂಡು ಅದೇ ಥರ ಅದನ್ನ ಡೆಮೋ ನೋಡಿಕೊಂಡು ಅದೇ ಥರ ಮಾಡಲ್ ಫಸ್ಟು ಮೈನದಲ್ಲಿ ಮಾಡಿಕೊಂಡು ಮತ್ತೆ ಮೋಲ್ಡ್ ಮಾಡಿ ಫಿನಿಶಿಂಗ್ ಬಂದಿದೆ. ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅದೇ ಥರ ಬರಲಿಲ್ಲ.
ಯಾಕಂದರೆ ಅದು ಯಾರೋ ಬಾರಿ ನೋಡೋದು ಐದು ಸಾವಿರ ವರ್ಷಗಳ ಹಿಂದೆ ಅದು ದೈವ ಶಿಲ್ಪಿಗಳು ಆಗ ಇದ್ದಿದ್ದು, ಡೆಕನಾಚಾರಿ ಡೆಂಕನಾಚಾರಿ ಅಂತ ಮಹಾನುಭಾವರು ಮಾಡಿರೋದು. ಅವ್ರಿಗೆ ನಾವು ಪೈಪೋಟಿ ಮಾಡೋದಕ್ಕಾಗಲ್ಲ. ಅಷ್ಟು ಹಂಡ್ರೆಡ್ ಪರ್ಸೆಂಟ್ ಬರಲಿಲ್ಲ ಅದು. ನನ್ನ ಪ್ರಕಾರವಾಗಿ ಏಯ್ಟಿ ಪರ್ಸೆಂಟ್ ಬಂದಿದೆ ಅದು. ಅದೇ ಶೈಲಿಯಲ್ಲಿ ಇದೆ, ಬಟ್ ಅದಕ್ಕೂ ಇದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇದೆ.
ಈಗಿನ ಶತಮಾನದ ಥರ ಬಂದಿದೆ ಥರ ಬಂದಿದೆ
ಈಗಿನ ಶತಮಾನದ ಥರ ಈಗಿನ ಹೆಂಗಿದೆಯೋ ಈ ಕಾಲಕ್ಕೆ ತಕ್ಕಂತೆ ಅದು ಬಂದು ಬರ್ತಾ ಇದೆ.
ಬರ್ತಾ ಇದೆ ಬರ್ತಾ ಇದೆ ಅಷ್ಟೇ.
ಮತ್ತು ವಿಗ್ರಹ ಮಾಡುವಾಗ ನಿಮಗೆ ಹೆಂಗಿರುತ್ತೆ ಭಾವನೆ ಕೆತ್ತನೆ ಮಾಡುವಾಗ?
ನಮ್ಗೆ ಭಾವನೆ ಎಲ್ಲ ವಿಗ್ರಹದ ಮೇಲೇ ಇರುತ್ತೆ ಸರ್.
ಹಾಂ,
ಮನಸ್ಫೂರ್ತಿಯಾಗಿ ಆ ಅವರಲ್ಲಿ ಆ ಪ್ರಾಣ ಇಟ್ಕೊಂಡು ಮಾಡಬೇಕು ನಾವು. ಆ ವಿಗ್ರಹ ಅಷ್ಟೊಂದು ರೂಪ ಬರಬೇಕು ಅಂದರೆ ಎಲ್ಲ ಬಿಟ್ಟು ಪ್ರಾಣ ಇಟ್ಕೊಂಡು ಆ ವಿಗ್ರಹದ ಮೇಲೆ ಮಾಡಿದ್ರೆ ಅದು ತುಂಬ ಚೆನ್ನಾಗಿ ಬರುತ್ತೆ. ಮಾಡಿಸಿರೋರ ಮನಸ್ಸು ಹೇಗಿರುತ್ತೋ ಅದೇ ರೀತಿಯೂ ವಿಗ್ರಹನೂ ತುಂಬ ಚೆನ್ನಾಗಿ ಬಂದಿದೆ. ಎಷ್ಟೋ ವಿಗ್ರಹಗಳು ಮಾಡಿರ್ತೀವಿ ನಾವು, ಇಷ್ಟು ಇಂಥ ಕಲೆ ಯಾವ ವಿಗ್ರಹದಲ್ಲೂ ನಾನು ಕಂಡಿಲ್ಲ.
okay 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 thank you.